ಒಂದು ಖಾಸಗಿ ಶಾಲೆ. ಆ ಖಾಸಗಿ ಶಾಲೆಯಲ್ಲಿ ಸುಮಾರು 100 ಜನ ವಿದ್ಯಾರ್ಥಿಗಳು ಪಾಠ ಕೇಳ್ತಾ ಇದ್ರು. ಎಂದಿನಂತೆ ಶಿಕ್ಷಕಿ ಕ್ಲಾಸ್ ರೂಮ್ ಒಳಗಡೆ ಬರ್ತಾರೆ. ಮಕ್ಕಳೇ, ಇವತ್ತು ನಾನು ಪಠ್ಯಪುಸ್ತಕದ ಬಗ್ಗೆ ಪಾಠ ಮಾಡಲ್ಲ, ನಿಮ್ಮ ಮನೆ ಬಗ್ಗೆ ಮತ್ತೆ ಶಾಲೆ ಬಗ್ಗೆ ಇರುವಂತಹ ನಿಮ್ಮ ಅನುಭವಗಳನ್ನು ಟಿಪ್ಪಣಿ ಬರೀರಿ ಅಂತ ಶಿಕ್ಷಕಿ ಅವರಿಗೆ ಹೋಮ್ವರ್ಕನ್ನು ಕೊಡ್ತಾರೆ. ಮಕ್ಕಳು ಶಿಕ್ಷಕರು ಹೇಳಿದ್ರಲ್ಲ ಅಂತ ಹೇಳ್ಕೊಂಡು ಬಿಳಿ ಹಾಳೆ ಮೇಲೆ ತಮ್ಮ ಅನುಭವಗಳನ್ನು ಬರಿತಾ ಹೋಗ್ತಾರೆ. ಸುಮಾರು 100 ವಿದ್ಯಾರ್ಥಿಗಳು ಕೂಡ ತಮ್ಮ ತಮ್ಮ ಅನುಭವಗಳನ್ನು ಬರೀತಾರೆ. ಆಗ ಸಂಜೆ 4:30 ಆಗುತ್ತೆ. ಶಾಲಾ ಬೆಲ್ಲನ್ನು ಬಾರಿಸ್ತಾರೆ, ಮಕ್ಕಳೆಲ್ಲ ಮನೆಗೆ ಹೋಗ್ತಾರೆ. ಆಮೇಲೆ ಶಿಕ್ಷಕಿಯು ಕೂಡ 100 ಜನ ಬರೆದಿರುವಂತಹ ಮಕ್ಕಳ ಟಿಪ್ಪಣಿಯನ್ನು ಹೊತ್ತು ಮನೆ ಕಡೆ ಸಾಕ್ತಾರೆ. ಮನೆಗೆ ಹೋದಂಥ ಸಂದರ್ಭದಲ್ಲಿ ಆ ಶಿಕ್ಷಕಿಯ ಗಂಡ ಮೊಬೈಲ್ನಲ್ಲಿ ಬ್ಯುಸಿಯಾಗಿರ್ತಾರೆ. ಮೊಬೈಲ್ನಲ್ಲಿ ಕ್ಯಾಂಡಿ ಕ್ರಷನ್ನು ಆಡ್ತಾ ಇರ್ತಾರೆ. ಶಿಕ್ಷಕಿ ಎಂದಿನಂತೆ ಊಟವನ್ನು ಮಾಡಿ ತಮ್ಮ ಬೆಡ್ರೂಮಿಗೆ ಬರ್ತಾರೆ. ಆ ಸಂದರ್ಭದಲ್ಲೂ ಗಂಡ ಮೊಬೈಲಲ್ಲೇ ತಲ್ಲೀನರಾಗಿರ್ತಾರೆ. ತನ್ನ ಹೆಂಡತಿ ಎಷ್ಟು ಗಂಟೆಗೆ ಮನೆಗೆ ಬಂದ್ಲು, ತನ್ನ ಹೆಂಡತಿ ಊಟ ಮಾಡಿದ್ಲಾ, ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಯೋಚನೆ ಇಲ್ದೇ ಗಂಡ ತಂಪಾಡಿಗೆ ತಾವು ಕ್ಯಾಂಡಿ ಕ್ರಷನ್ನು ಆಡ್ತಾನೆ ಇರ್ತಾರೆ. ಇನ್ನು ಶಿಕ್ಷಕಿ ಮಕ್ಕಳಿಗೆ ನಾನು ಹೋಮ್ವರ್ಕನ್ನು ಕೊಟ್ಟಿದ್ದೆ, ಕ್ಲಾಸ್ ರೂಮ್ ವರ್ಕನ್ನು ಕೊಟ್ಟಿದ್ದೆ, ಏನು ಬರೆದಿದ್ದಾರೆ ಅನ್ನುವಂತಹ ಒಂದು ಕುತೂಹಲ ಇತ್ತು. ಎಲ್ಲ ಟಿಪ್ಪಣಿಗಳನ್ನು ಓಪನ್ ಮಾಡಿ ಶಿಕ್ಷಕಿ ಓದ್ತಾ ಹೋಗ್ತಾರೆ. ಸುಮಾರು 50 ಜನ, 60 ಜನ, 70 ಜನ ಬರೆದಿರುವಂತಹ ಟಿಪ್ಪಣಿಗಳನ್ನು ಓದ್ತಾ ಹೋಗ್ತಾರೆ. ಹಾಗೆ ಸುಮಾರು 99 ಜನ ಬರೆದಿದ್ದನ್ನೂ ಕೂಡ ಗಮನಿಸ್ತಾರೆ. ಅದಾದಮೇಲೆ 100ನೇ ವಿದ್ಯಾರ್ಥಿ ಬರೆದಿದ್ದು ಆ ಶಿಕ್ಷಕಿಯ ಮನಸ್ಸಿಗೆ ನಾಟುತ್ತೆ. ಕಣ್ಣಂಚಲ್ಲಿ ನೀರು ಕೂಡ ಬರುತ್ತೆ ಶಿಕ್ಷಕಿಗೆ. ಆ ವಿದ್ಯಾರ್ಥಿ ಏನಂತ ಬರೆದಿದ್ದ ಅಂದರೆ, ನನ್ನ ಮುಂದಿನ ಜನ್ಮ ಅಂತ ಇದ್ರೆ, ಆ ದೇವರು ನನಗೆ ಮುಂದೆ ಒಂದು ಜನ್ಮ ಅಂತ ಕೊಟ್ಟರೆ ಸ್ಮಾರ್ಟ್ಫೋನ್ ಆಗಿ ಹುಟ್ಟಬೇಕು ನಾನು, ಈ ಮನುಷ್ಯ ಜನ್ಮ ಬೇಡ ನನಗೆ ಅಂತ ಬರೆದಿದ್ದ. ಯಾಕೆ ಅಂತ ಮುಂದೆ ಬಹಳ ಕುತೂಹಲದಿಂದ ಶಿಕ್ಷಕಿ ಓದ್ತಾ ಹೋಗ್ತಾರೆ. ಆ ವಿದ್ಯಾರ್ಥಿ ಬರೆದಿದ್ದ, ಇವತ್ತಿನ ಪ್ರಪಂಚ ಸ್ಮಾರ್ಟ್ಫೋನ್ ಯುಗದಲ್ಲಿ ನಾವಿದ್ದೀವಿ, ಡಿಜಿಟಲ್ ಯುಗದಲ್ಲಿ ನಾವಿದ್ದೀವಿ. ಇವತ್ತು ಸ್ಮಾರ್ಟ್ಫೋನ್ಗೆ ಕೊಟ್ಟಷ್ಟು ಬೆಲೆನ ಮನೆಯಲ್ಲಿ ಹುಟ್ಟಿ ಬೆಳೆದಿದ್ದಂಥ ಮಕ್ಕಳಿಗೆ ಕೊಡ್ತಾ ಇಲ್ಲ. ಮಕ್ಕಳ ಪೋಷಣೆ, ಲಾಲನೆ ಪಾಲನೆ ಆಗ್ತಾ ಇಲ್ಲ. ಮಕ್ಕಳಿಗೆ ಕೊಡಬೇಕಾದಂತಹ ಸಮಯವನ್ನು ಮೊಬೈಲ್ಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಮನುಷ್ಯ ಜನ್ಮ ಬೇಕಾ ನಮಗೆ? ಈ ಮನುಷ್ಯ ಜನ್ಮನೇ ಬೇಡ. ಸ್ಮಾರ್ಟ್ಫೋನ್ ಆಗಿ ಹುಟ್ಟಿದ್ರೆ ಅಟ್ಲೀಸ್ಟು ನಮ್ಮನ್ನಾದರೂ ಆ ಸ್ಮಾರ್ಟ್ಫೋನ್ ಮುಖೇನವಾಗಿನಾದರೂ ಕೂಡ ನಮ್ಮನ್ನ ಪೋಷಣೆ ಮಾಡಬಹುದೇನೋ ಮುಂದಿನ ಜನ್ಮದಲ್ಲಿ ಅಂತ ಬಹಳ ಒಂದು ನೋವಿನಿಂದ, ಬಹಳ ಒಂದು ಅರ್ಥಗರ್ಭಿತವಾಗಿ ಆ ವಿದ್ಯಾರ್ಥಿ ಬರೆದಿದ್ದ. ಅದನ್ನು ಓದಿ ಪಕ್ಕದಲ್ಲೇ ಕ್ಯಾಂಡಿ ಕ್ರಶ್ ಆಡ್ತಾ ಇದ್ದಂತಹ ತನ್ನ ಗಂಡನಿಗೆ ಆ ಶಿಕ್ಷಕಿ ಹೇಳ್ತಾರೆ. ಆ ಶಿಕ್ಷಕರ ಕಣ್ಣಲ್ಲೂ ಕೂಡ ನೀರು. ಅಬ್ಬಾ, ತುಂಬ ಅದ್ಭುತವಾಗಿ ಬರೆದಿದ್ದಾನೆ ಅಂತ ಆ ಶಿಕ್ಷಕಿಯ ಗಂಡ ಕೂಡ ಹೇಳ್ತಾರೆ. ಅದಾದ ಮೇಲೆ ಇಂತಿ ನಿಮ್ಮ ಪ್ರೀತಿಯ ಅಂತ ಬರೆದಿದ್ದ. ಅಲ್ಲಿ ಯಾರು ಆ ವಿದ್ಯಾರ್ಥಿ ಅಂದರೆ ಆ ಶಿಕ್ಷಕಿಯ ಮಗನೇ ಆಗಿರ್ತಾನೆ.
ಶಿಕ್ಷಕಿಯ ಗಂಡ ಏನು ಕ್ಯಾಂಡಿ ಕ್ರಶ್ ಆಡ್ತಾ ಇರ್ತಾರಲ್ಲ, ಅವ್ರ ಮಗನೇ ಆ ವಿದ್ಯಾರ್ಥಿ ಆಗಿರ್ತಾನೆ. ಈ ಕಥೆಯ ಸಾರಾಂಶ ಇಷ್ಟೇ. ಇವತ್ತಿನ ಈ 5G ಯುಗದಲ್ಲಿ ನಾವಿದ್ದೀವಿ, ಡಿಜಿಟಲ್ ಯುಗದಲ್ಲಿ ನಾವಿದ್ದೀವಿ, ಸ್ಮಾರ್ಟ್ಫೋನ್ ಯುಗದಲ್ಲಿ ನಾವಿದ್ದೀವಿ. ಆದರೆ ಇವತ್ತು ಮಕ್ಕಳಿಗೆ ಇವತ್ತು ಫೋಕಸ್ ಮಾಡ್ತಾ ಇಲ್ಲ ಪೋಷಕರು. ಮನೆಯಲ್ಲಿ ಬೆಳಿಬೇಕಾದಂಥ ಮಕ್ಕಳನ್ನು ಇವತ್ತು ಬೇಬಿ ಸಿಟ್ಟಿಂಗಿಗೆ ಹಾಕ್ತಾ ಇದ್ದಾರೆ, PG ಹಾಸ್ಟೆಲ್ನಲ್ಲಿ ಓದಿಸ್ತಾ ಇದ್ದಾರೆ. ಆದರೆ ಇವತ್ತು ಮಕ್ಕಳಿಗೆ ಅವರ ಯೋಗಕ್ಷೇಮದ ಬಗ್ಗೆ ಚಿಂತೆಯೂ ಇಲ್ಲ. ಯಾಕಂದರೆ ಬ್ಯುಸಿ ಲೈಫ್, ಗಂಡ ಹೆಂಡತಿ ಇಬ್ಬರೂ ಕೂಡ ದುಡಿಮೆ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾ ಇರ್ತಾರೆ. ಬರೀ ದುಡಿಮೆಯೇ ಜೀವನ ಆದರೆ ಮಕ್ಕಳು ಯಾಕೆ ಬೇಕು ಅನ್ನುವಂತಹ ಪ್ರಶ್ನೆಯೂ ಸಹಜವಾಗಿ ಮಕ್ಕಳಿಗೆ ಕಾಡ್ತಾ ಇದೆ. ಹಾಗಾಗಿ ಆ ನೊಂದಂತಹ ಬೆಂದಂತಹ ವಿದ್ಯಾರ್ಥಿ ಆ ಶಿಕ್ಷಕಿಯ ಮಗನೇ ಆಗಿರ್ತಾನೆ. ಶಿಕ್ಷಕಿಯ ಗಂಡ ಯಾವಾಗಲೂ ಕೂಡ ಮೊಬೈಲ್ನಲ್ಲೇ ತಲ್ಲೀನರಾಗಿರ್ತಾರೆ, ಅವರ ಮಗನೇ ಆಗಿರ್ತಾನೆ. ಹಾಗಾಗಿ ಆ ಶಿಕ್ಷಕಿ ಮತ್ತು ಅವರ ಗಂಡ ಆ ತನ್ನ ಮಗನ ಒಂದು ಮನದಾಳದ ಮಾತನ್ನು ಕೇಳಿ ಅವತ್ತಿನಿಂದ ಮಗನ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಎಲ್ಲ ಪೋಷಕರು ಕೂಡ ಈ ಒಂದು ಸ್ಟೋರಿನ ಅರ್ಥ ಮಾಡ್ಕೋಬೇಕು. ಈ ಸ್ಟೋರಿನ ಅರ್ಥ ಮಾಡಿಕೊಂಡು ತಮ್ಮ ತಮ್ಮ ಮಕ್ಕಳಿಗೆ ಸ್ಮಾರ್ಟ್ಫೋನ್ ಕೊಡೋ ಬದಲು ಅವರಿಗೆ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸಲಿಕ್ಕೆ, ಒಳ್ಳೊಳ್ಳೆ ಜಾಗಕ್ಕೆ ಕರ್ಕೊಂಡು ಹೋಗುವ ಮುಖೇನವಾಗಿ ಅವರ ಅಗತ್ಯತೆಯನ್ನು ಪೂರೈಸುವ ಮಟ್ಟಿಗೆ ಇವತ್ತು ಪೋಷಕರು ಕೂಡ ಬೆಳಿಬೇಕಾಗುತ್ತೆ. ನಮಸ್ಕಾರ.